ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಈಗ ನೀವು ನೋಡುತ್ತಿರುವ ಈ ಮೇಲ್ಸೇತುವೆ ನಮ್ಮ ಸಂಜಯ್ ಸರ್ಕಲ್, ಮಂಡ್ಯದ ಸಂಜಯ್ ಸರ್ಕಲ್ ಇರುವಂಥ ಮೇಲ್ಸೇತುವೆ. ನೋಡಿ ಸ್ನೇಹಿತರೆ, ಯಾವ ಸಾರ್ವಜನಿಕರು ಸಹ ಈ ಮೇಲ್ಸೇತುವೆಯನ್ನು ಉಪಯೋಗಿಸ್ತಾ ಇಲ್ಲ. ಈ ಮೇಲ್ಸೇತುವೆಯನ್ನು ಕಟ್ಟುವಂಥ ಉದ್ದೇಶ, ನಿರ್ಮಾಣ ಮಾಡುವಂಥ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಸಾರ್ವಜನಿಕರಿಗೆ ಸಹಾಯವಾಗಲಿ ಅಂತೇಳಿ. ಅಂದರೆ ರಸ್ತೆ ದಾಟುವುದನ್ನು, ಅಂದರೆ ಈ ಥರ ಜಂಕ್ಷನ್ಗಳಿದ್ದಾಗ ರಸ್ತೆ ದಾಟುವುದನ್ನು ತಪ್ಪಿಸ್ ತಪ್ಪಿಸಿ ಅಪಘಾತಗಳನ್ನು ತಪ್ಪಿಸುವ ತಪ್ಪಿಸುವ ಒಂದು ತಡೆಗಟ್ಟುವ ಒಂದು ಇದಕ್ಕೋಸ್ಕರ ಈ ಮೇಲು ಸೇತುವೆಯನ್ನು ನಿರ್ಮಾಣ ಮಾಡ್ತಾರೆ. ಅಂದರೆ ಜನಸಂಖ್ಯೆ ದಟ್ಟಣೆ ಇದ್ದಾಗ ನೋಡಿ, ಯಾರೂ ಉಪಯೋಗಿಸ್ತಾ ಇಲ್ಲ. ದಯಮಾಡಿ ಸಂಚಾರಿ ನಿಯಮಗಳನ್ನು ಪಾಲಿಸಿ, ಈ ಥರ ಜಂಕ್ಷನ್ಗಳಲ್ಲಿ ರಸ್ತೆಯನ್ನು ದಾಟಬೇಡಿ. ಅಪಘಾತಗಳನ್ನು ತಪ್ಪಿಸಲು ಮೇಲ್ಸೇತುವೆಯನ್ನು ಉಪಯೋಗಿಸಿ ದಯಮಾಡಿ. ನೋಡಿ, ಅದರಲ್ಲೂ ಮಂಡ್ಯದ ಸಂಜಯ್ ಸರ್ಕಲ್ನಲ್ಲಿ ಬೆಳಗ್ಗೆ ಆರು ಗಂಟೆಯಿಂದ ಸ್ಟಾರ್ಟ್ ಆದರೆ ಹತ್ತು ಗಂಟೆ ತನಕ ಜನದಟ್ಟಣೆ ಜಾಸ್ತಿ ಇರ್ತದೆ. ಅಂದರೆ ಉದ್ಯೋಗಸ್ಥರು ಉದ್ಯೋಗಕ್ಕೆ ಹೋಗುವಾಗ ಹಾಗೂ ನಮ್ಮ ವಿದ್ಯಾರ್ಥಿ ಮಿತ್ರರು ಶಾಲಾ ಕಾಲೇಜುಗಳಿಗೆ ಹೋಗುವಾಗ ತುಂಬ ಜನಸಂಖ್ಯೆ ಹೆಚ್ಚಾಗಿರ್ತದೆ. ಹಾಗಾಗಿ ಅಂಥ ಸಂದರ್ಭದಲ್ಲಿ ದಯಮಾಡಿ ನಮ್ಮ ವಿದ್ಯಾರ್ಥಿ ಮಿತ್ರರು ಹಾಗೂ ಉದ್ಯೋಗಕ್ಕೆ ಹೋಗುವಂಥವ್ರು ಯಾವುದೇ ಒತ್ತಡದಿಂದ ಬಂದು ರಸ್ತೆ ದಾಟಿ ಅಪಘಾತಗಳು ಆಗುವ ಸಂಭವ ಇರುತ್ತದೆ. ಹಾಗಾಗಿ ದಯಮಾಡಿ ಈ ಮೇಲ್ಸೇತುವೆಯನ್ನು ಉಪಯೋಗಿಸಿ. ನೋಡಿ, ಯಾರೂ ಇಲ್ಲ, ಎಲ್ಲ ರಸ್ತೆ ದಾಟ್ತಾ ಇದ್ದಾರೆ. ಹಾಗೆ ಮತ್ತು ಸಂಜೆ ಸಂಜೆ ಮೂರು ಮೂರು ಗಂಟೆಯಿಂದ ಸುಮಾರು ಏಳು ಗಂಟೆ ತನಕ ಈ ರಸ್ತೆಯನ್ನು ದಾಟ್ತಿರ್ತಾರೆ. ದಯಮಾಡಿ ಆ ಒಂದು ದುಸ್ಸಾಹಸಕ್ಕೆ ಕೈ ಹಾಕಬೇಡಿ. ದಯಮಾಡಿ ಮೇಲ್ಸೇತುವೆಯನ್ನು ಉಪಯೋಗಿಸಿ. ತಮಗೆ ವ್ಯಾಯಾಮ ಆದಂಗೂ ಆಗುತ್ತೆ, ಹಾಗೆಯೇ ಅಪಘಾತಗಳನ್ನು ತಪ್ಪಿಸುವುದಕ್ಕೂ ಕಾರಣವಾಗುತ್ತೆ. ದಯಮಾಡಿ ಸಾರ್ವಜನಿಕ ಬಂಧುಗಳು ಈ ಮೇಲ್ಸೇತುವೆಯನ್ನು ಉಪಯೋಗಿಸಿ ರಸ್ತೆ ದಾಟುವುದನ್ನು ನಿಲ್ಲಿಸಿ ದಯಮಾಡಿ. ನಮಸ್ಕಾರ ಸ್ನೇಹಿತರೆ.